ಇಲ್ಲದೆ ತಿಂಗಳಿಗೆ 60-70 ಸಾವಿರ ರೂಪಾಯಿ ಆಗುತ್ತೆ. ಆದ್ರೂ ಪರವಾಗಿಲ್ಲ, ಕೊಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ಬಿಲ್ಡಿಂಗ್ ಬಾಡಿಗೆ ಕಟ್ಬೋದು ನಾನು ಹೋಟ್ಲು ಮಾಡ್ಬಿಟ್ಟು. ಆದ್ರೂ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ ಯಾವುದೇ ತೊಂದರೆ ಆಗಬಾರ್ದು, ಮನ್ಸಲ್ಲಿ ಏನೋ ಮನ್ಸಲ್ಲಿ ಇಟ್ಕೊಂಡು ಊಟ ಮಾಡಬಾರ್ದು. ಹಂಗಾಗಿ ಪ್ಯೂರ್ ತಟ್ಟೆ ಅಡಿಕೆ ಪ್ಲೇಟ್ ಯೂಸ್ ಅಂಡ್ ಥ್ರೋ, ಆಯ್ತಾ? ಇದಕ್ಕೆ ನೋಡಿ, ಮಟನ್ ಕಾಂಬೋ ಕೊಡ್ತೀನಿ ನಾನೀಗ. ಮುದ್ದೆ ಬರುತ್ತೆ ನೋಡಿ, mutton biriyani ಬರುತ್ತೆ. ವೈಟ್ ರೈಸ್ ಖಾಲಿ ಆಗಿದೆ. ವೈಟ್ ರೈಸ್ ಖಾಲಿ ಆಗಿರೋದ್ರಿಂದ ನಾನು ಬಿರಿಯಾನಿ ರೈಸೇ ಹಾಕ್ತೀನಿ ಸ್ವಲ್ಪ, ಆಯ್ತಾ?
ಚಿಕನ್ ಫ್ರೈ ಇದೆ, ಚಿಕನ್ ಸುಕ್ಕ ಇದೆ.
ನೋಡಿ, ಮಟನ್ ಫ್ರೈ ಹಾಕ್ತೀನಿ. ಇದು ಮಟನ್ ಫ್ರೈ, ಆಯ್ತಾ?
ಆಮೇಲೆ
ಕೈಮಾ ಹಾಕ್ತೀನಿ.
ಆಮೇಲೆ
ಕೈಮಾ ಹಾಕ್ಬೇಕು. ಇದು ಕಲೆ ಮಾಂಸ ಕೊಡ್ತೀನಿ, ಓಕೆನಾ? ಇದು ಮಟನ್ ಕಾಂಬೋ ನೋಡಿ. ಚಿಕನ್ ಕಾಂಬೋ ತಿನ್ಬಿಡ್ರಿ, ಮಟನ್ ಕಾಂಬೋ ತಿನ್ಕೊಳ್ಳಿ. ಹಾಕಿದ್ದೀನಿ ನಿಮ್ಗೆ ಅಂತಾನೆ ಹಾಕಿದ್ದದು. ಇನ್ನು 100 ರುಪೀಸ್ ಕೊಟ್ಕೊಳ್ಳಿ. 374 ಪಿಲ್ಲರ್ ಮೇನ್ ರೋಡ್ ವಿಜಯನಗರಕ್ಕೆ ಹೋಗ್ತಾ ಲೆಫ್ಟ್ ಸೈಡ್ ಅಲ್ಲೇ ಬರುತ್ತೆ. ದೀಪಾನಗರ ಮೆಟ್ರೋ ಸ್ಟೇಷನ್ ಇಂದ ಬರ್ತಾ ದೀಪಾನಗರ ವಿಜಯನಗರಕ್ಕೆ ಹೋಗ್ತಾ ಲೆಫ್ಟ್ ಸೈಡ್ ಅಲ್ಲೇ ಇರುತ್ತೆ. ನಮ್ದು Hotel rajahuli ಅಂತ ಬೋರ್ಡ್ ಇರುತ್ತೆ ನೋಡಿ. ಈ ತರ ಗಾಡಿ ಎಲ್ಲ.